ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರು, ಸಿಪಿಐ(ಎಂ) ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಜಿ.ಸಿ.ಬಯ್ಯಾರೆಡ್ಡಿ ಇಂದು ಬೆಳಗ್ಗೆ ಮೂರು ಗಂಟೆಗೆ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅವರಿಗೆ ಅರವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ದೀರ್ಘಕಾಲದಿಂದ ಉಸಿರಾಟದ ಸಮಸ್ಯೆಯನ್ನು ಎದುರಿಸುತ್ತಿದ್ದ ಅವರು ಕಳೆದ ಒಂದು ವಾರದಿಂದ ನಿಗಾ ಘಟಕದಲ್ಲಿ ಇದ್ದರು. ವೈದ್ಯರ ಚಿಕಿತ್ಸೆಗೆ ಆರಂಭದಲ್ಲಿ ಸ್ಪಂದಿಸಿದ ಅವರು ಐಸಿಯುನಿಂದ ವಾರ್ಡ್ಗೆ ಶಿಫ್ಟ್ ಆಗಿದ್ದರು. ಜನವರಿ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತೆ ಐಸಿಯುಗೆ ಶಿಫ್ಟ್ ಆದ ನಂತರ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ನಿಧನರಾಗಿದ್ದಾರೆ. ಜಿಸಿ ಬಯ್ಯಾರೆಡ್ಡಿಯವರ ನಾಲ್ಕು ದಶಕಗಳ ಕಾಲದ ಹೋರಾಟವನ್ನು ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಯಶವಂತ್ ನೆನಪಿಸಿಕೊಂಡಿದ್ದಾರೆ.
ಕರ್ನಾಟಕ ಪ್ರಾಂತ ರೈತ ಸಂಘ ಕೆ ಪಿ ಆರ್ ಎಸ್ ರಾಜ್ಯ ಸಮಿತಿಯ ಅಧ್ಯಕ್ಷರು, ಸಿ ಪಿ I M ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರೂ ಆಗಿದ್ದ ಹಿರಿಯ ರೈತ ನಾಯಕ ಕಾಮ್ರೇಡ್ ಜಿ ಸಿ ಬಯ್ಯಾರೆಡ್ಡಿಯವರು ಇಂದು ಮುಂಜಾನೆ ಮೂರು ಮೂವತ್ತರ ಸಮಯದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಕಾಮ್ರೇಡ್ ಜಿ ಸಿ ಬಯ್ಯಾರೆಡ್ಡಿಯವರ ನಿಧನದಿಂದಾಗಿ ಕರ್ನಾಟಕ ಮತ್ತು ಇಡೀ ದೇಶ ಒಬ್ಬ ಅತ್ಯಮೂಲ್ಯ ರೈತ ನಾಯಕನನ್ನು, ಅನುಭವಿ ರೈತ ನಾಯಕನನ್ನು ಕಳೆದುಕೊಂಡಂತಾಗಿದೆ. ಈ ಮೂಲಕ ಇಡೀ ಕರ್ನಾಟಕ ರಾಜ್ಯದ ರೈತ ಚಳುವಳಿಗೆ ಮತ್ತು ವಿಶಾಲವಾದ ಜನಪರ ಐಕ್ಯ ಹೋರಾಟಕ್ಕೆ ಬಹಳ ದೊಡ್ಡ ಹಿನ್ನಡೆ ಉಂಟಾಗಿದೆ ಅನ್ನೋದು ಬಹಳ ನಿಜ. ಯಾಕೆ ಅಂತ ಹೇಳಿದ್ರೆ, ಜಿ ವಿ ಜಿ ಸಿ ಬಯ್ಯಾರೆಡ್ಡಿಯವರು ಒಬ್ಬ ಹುಟ್ಟು ಹೋರಾಟಗಾರರು. ವಿದ್ಯಾರ್ಥಿ ಆಗಿದ್ದಾಗಲಿಂದನೇ ಅವರು ಹೋರಾಟಕ್ಕೆ ಇಳಿದಿದ್ದವರು. ಅವರ ತಂದೆ ಒಬ್ಬ ಸ್ವತಂತ್ರ ಹೋರಾಟಗಾರರು. ಸ್ವತಂತ್ರ ಹೋರಾಟಗಾರರಾಗಿದ್ದ ಚೌಡಮ್ಮ ಮತ್ತು ಬೈಯಮ್ಮ, ಚೌಡಪ್ಪ ಮತ್ತು ಬೈಯಮ್ಮ ಅವರ ನಾಲ್ಕನೇ ಪುತ್ರನಾಗಿ ನವೆಂಬರ್ ತಿಂಗಳು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಜನಿಸಿದ ಶ್ರೀಯುತರು ವಿದ್ಯಾರ್ಥಿಯಾಗಿದ್ದಾಗಿಂದನೇ ಹೋರಾಟದಲ್ಲಿ ಬಹಳ ಸಕ್ರಿಯವಾಗಿ ತೊಡಗಿಕೊಂಡಿದ್ದರು. ಬಹಳ ಮುಖ್ಯವಾಗಿ ನವಲಗುಂದ ನರಗುಂದ ರೈತ ಬಂಡಾಯದ ಸಂದರ್ಭದಲ್ಲಿ ನಡೆದ ಒಂದು ಬಹಳ ದೊಡ್ಡ ಉತ್ಕ್ರಾಂತಿಯ ಸಮಯದಲ್ಲಿ ರೈತರ ಪರವಾಗಿ ವಿದ್ಯಾರ್ಥಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಂಘಟಿಸಿ ಚಿಂತಾಮಣಿನಲ್ಲಿ ಬಹಳ ದೊಡ್ಡ ಐತಿಹಾಸಿಕ ಪ್ರತಿಭಟನೆ ನಡೆಸಿದರು. ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಅಲ್ಲಿ ಆಗಲೂ ಕೂಡ ಸರ್ಕಾರ ಗೋಲಿಬಾರ್ ನಡೆಸಿ ಒಬ್ಬ ವಿದ್ಯಾರ್ಥಿಯ ಅವರನ್ನು ಬಲಿ ಪಡೆದಿತ್ತು. ಆ ಸಂದರ್ಭದಲ್ಲಿ ಅವರು ಕೆಲವು ಕಾಲ ಭೂಗತರಾಗಿ ಕೂಡ ಇರಬೇಕಾದಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿತ್ತು.
ವಿದ್ಯಾರ್ಥಿ ಚಳುವಳಿಯಿಂದ ಅವರು ಸಾರ್ವಜನಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ ನಂತರ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ವಿದ್ಯಾರ್ಥಿ ಚಳುವಳಿಯ ಒಬ್ಬ ಜಿಲ್ಲಾ ನಾಯಕರಾಗಿ, ಅವಾಗ ಅವಿಭಜಿತ ಕೋಲಾರ ಜಿಲ್ಲೆ ನಾಯಕರಾಗಿ ಬೆಳೆದು ಬಂದರು. ಆನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎಸ್ ಎಫ್ ಐ ಕರ್ನಾಟಕ ರಾಜ್ಯ ಸಮಿತಿ ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಒಂದು ಭಾರಿ ದೊಡ್ಡ ವಿದ್ಯಾರ್ಥಿ ಚಳವಳಿ ಮೂಡಿಬರುವುದಕ್ಕೆ ಅವರು ವಿಶೇಷವಾದಂಥ ಅವ್ರ ನಾಯಕತ್ವ ಮತ್ತು ಹೋರಾಟದ ಗುಣ ಕಾರಣ ಆಗಿತ್ತು. ಆನಂತರ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದಲ್ಲಿ ರೈತ ಚಳವಳಿಯನ್ನು ಕಟ್ಟೋದಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ರು. ಅವಿಭಜಿತ ಕೋಲಾರ ಜಿಲ್ಲೆಯ ರೈತರ ವಿಷಯಗಳ ಮೇಲೆ, ಅದು ಹೈನುಗಾರಿಕೆ ಇರಲಿ, ರೇಷ್ಮೆ ಇರಲಿ, ಟೊಮೊಟೊ ಬೆಲೆ ಇರಲಿ, ಈ ರೀತಿ ಹಲವಾರು ರೈತ ಪರವಾದಂಥ ವಿಷಯಗಳ ಮಧ್ಯಪ್ರವೇಶ ಮಾಡಿ ಭಾಳ ದೊಡ್ಡ ಹೋರಾಟವನ್ನು ಅಲ್ಲಿ ಕಟ್ಟಿದ್ರು. ಆ ಹೋರಾಟದ ಗುಣ ಮತ್ತು ಸಮರಶೀಲವಾದ ಗುಣ ಅವ್ರನ್ನ ಎರಡು ಸಾವಿರನೇ ಇಸ್ವಿನಲ್ಲಿ ಒಬ್ಬ ರಾಜ್ಯ ನಾಯಕನಾಗಿ ಮಾಡ್ತು. ಗುಲ್ಬರ್ಗದಲ್ಲಿ ನಡೆದ ಹನ್ನೆರಡನೇ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮ್ಮೇಳನದಲ್ಲಿ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದರು. ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರವರೆಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ನಾಟಕದ ರೈತ ಚಳವಳಿಗೆ ಬಹಳ ದೊಡ್ಡ ಒಂದು ಮುನ್ನಡೆಯನ್ನು ದೊರಕಿಸ್ಕೊಟ್ರು. ಆನಂತರ ಎರಡು ಸಾವಿರದ ಹದಿನೇಳರಲ್ಲಿ ಅವರು ಹುಬ್ಬಳ್ಳಿನಲ್ಲಿ ನಡೆದಂಥ ಹದಿನಾರನೇ ರಾಜ್ಯ ಸಮ್ಮೇಳನದಲ್ಲಿ ರಾಜ್ಯ ಅಧ್ಯಕ್ಷರಾಗಿ ಇಲ್ಲಿಯ ತನಕನೂ ಕೂಡ ಅವರು ಸೇವೆ ಸಲ್ಲಿಸ್ತಾ ಇದ್ರು. ಅವರು ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಕೇವಲ ಕರ್ನಾಟಕ ಪ್ರಾಂತ ರೈತ ಸಂಘದ ನಾಯಕರಾಗಿ ಮಾತ್ರನೇ ಅವರು ಗುರುತಿಸ್ಕೊಂಡಿರಲಿಲ್ಲ, ಇಡೀ ರಾಜ್ಯದ ಬಹಳ ದೊಡ್ಡ ಒಬ್ಬ ರೈತ ನಾಯಕನಾಗಿ ಗುರುತಿಸ್ಕೊಂಡಿದ್ರು. ಅವರು ಹೋರಾಟದ ತೀವ್ರತೆ ಮತ್ತು ಅವರ ಸಮರಶೀಲತೆ, ಅವರು ಕೊಡ್ತಿದ್ದಂಥ ಒಂದು ನಾಯಕತ್ವದ ಗುಣ ಅವರನ್ನು ಕರ್ನಾಟಕ ರಾಜ್ಯದಲ್ಲೇ ಒಬ್ಬ ಅತ್ಯುನ್ನತ ರೈತ ನಾಯಕನಾಗಿ ಗುರುತಿಸುವಂತೆ ಮಾಡಿತು. ಬಹಳಷ್ಟು ಜನಕ್ಕೆ ಬಯ್ಯಾರೆಡ್ಡಿಯವರು ಅಂತಂದರೆ ಭಾಳ ಸೀನಿಯರು ಅನ್ನುವಂಥ ಅಭಿಪ್ರಾಯ ಇದೆ, ಯಾಕಂದರೆ ಅವರಂಥ ಒಂದು ಭಾಳ ದೊಡ್ಡ ನಾಯಕರು ಅನ್ನುವ ಕಾರಣಕ್ಕಾಗಿ. ಆದರೆ ಅವ್ರಿಗೆ ಕೇವಲ ಅರವತ್ನಾಲ್ಕು ವರ್ಷ ಆಗಿತ್ತು ಅನ್ನೋದು ಭಾಳಷ್ಟು ಜನಕ್ಕೆ ಆಶ್ಚರ್ಯ ಆಗುತ್ತೆ. ಅಂದರೆ ಭಾಳ ಚಿಕ್ಕ ವಯಸ್ಸಿಗೆ ಭಾಳ ದೊಡ್ಡ ಒಬ್ಬ ನಾಯಕನಾಗಿ ಬೆಳೆದು ಇಡೀ ರಾಜ್ಯ ಒಂದು ಗುರುತಿಸುವಂಥ ರೀತಿಯಲ್ಲಿ ಅವರು ರೈತ ಚಳುವಳಿಯನ್ನು ಹುಟ್ಟಾಕಿದರು. ಭಾಳ ವಿಶೇಷವಾಗಿ ಮುಖ್ಯವಾಗಿ ಈ ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ ಇಡೀ ದೇಶದಾದ್ಯಂತ ಭಾರಿ ದೊಡ್ಡ ರೈತ ಹೋರಾಟ ಎದ್ದು ಬಂದಂಥ ಸಂದರ್ಭದಲ್ಲಿ, ಐತಿಹಾಸಿಕ ದೆಹಲಿ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ಕರ್ನಾಟಕದಿಂದಲೂ ಕೂಡ ದೆಹಲಿ ರೈತ ಹೋರಾಟಕ್ಕೆ ಭಾಗವಹಿಸುವಂತೆ ಭಾಳ ಮುತುವರ್ಜಿಯನ್ನು ಅವರು ವಹಿಸಿದರು. ಆಗ ಕೋವಿಡ್ ಟೈಮು, ಅವ್ರಿಗೆ ಭಾಳ ದೀರ್ಘಕಾಲದಿಂದ ಸ್ವಲ್ಪ ಶ್ವಾಸಕೋಶದ ಸಮಸ್ಯೆ ಇತ್ತು. ಅವರ ಶ್ವಾಸಕೋಶ ಒಬ್ಬ ಆರೋಗ್ಯವಂತ ಮನುಷ್ಯನ ಶ್ವಾಸಕೋಶದ ರೀತಿ ಇರಲಿಲ್ಲ. ಅವರು ಬಾ ಸ್ಟೂಡೆಂಟ್ ಆಕ್ಟಿವಿಸ್ಟ್ ಆಗಿದ್ದಾಗ ಆಗಿದ್ದ ಒಂದು ಟಿ ಬಿ ಕಾಯಿಲೆಗೆ ಸರಿಯಾಗಿ ಅವರು ಆ ಚಳುವಳಿಯ ಕಾರಣಕ್ಕಾಗಿಯೇ ಇರ್ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಅದು ಕೋವಿಡ್ ನಂತರ ಭಾಳ ದೊಡ್ಡ ಒಂದು ಸಮಸ್ಯೆಯನ್ನು ಉಂಟು ಮಾಡಿತು. ಅಂಥ ಒಂದು ದುರ್ಬಲ ಶ್ವಾಸಕೋಶದ ದುರ್ಬಲ ದೈಹಿಕ ಸ್ಥಿತಿಯ ಒಂದು ಮಧ್ಯೆನೂ ಅವರು ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ಪೈಪನ್ನು ಮೂಗುಗೆ ಸಿಗಿಸ್ಕೊಂಡೇ ಇರಬೇಕಾದಂಥ ಸ್ಥಿತಿಯಲ್ಲೂ ಕೂಡ ಅವರು ಹೋರಾಟದಿಂದ ಹಿಂದೆ ಹೋಗಲಿಲ್ಲ, ಹೋರಾಟದಿಂದ ವಿರಮಿಸಲಿಲ್ಲ. ಅವರು ದೆಹಲಿ ರೈತ ಹೋರಾಟದ ಅಂಥ ಸಂದರ್ಭದಲ್ಲಿ ಕೂಡ ಕರ್ನಾಟಕದಿಂದ ಹೆಚ್ಚಿನ ಜನ ದೆಹಲಿ ರೈತ ಹೋರಾಟಕ್ಕೆ ಭಾಗವಹಿಸುವಂತೆ ಅವರು ಮುತುವರ್ಜಿ ವಹಿಸಿದ್ರು. ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ರಾಜ್ಯದ ಎಲ್ಲ ರೈತ ಸಂಘಗಳನ್ನು ಒಗ್ಗೂಡಿಸಿ ಸಂಯುಕ್ತ ಹೋರಾಟ ಕರ್ನಾಟಕ ಅನ್ನುವಂಥ ವೇದಿಕೆಯನ್ನು ತರುವುದರಲ್ಲಿ ಬಹಳ ಮುಂಚೂಣಿ ಪಾತ್ರ ಮತ್ತು ಮಹತ್ವದ ಪಾತ್ರ ವಹಿಸಿದರು. ಅದರ ಒಬ್ಬ ಸಂಯೋಜಕರಾಗಿದ್ದರು ಅವರು. ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಅವರು ದೊಡ್ಡ ಕೊಡುಗೆ ಏನು ಅಂತ ಹೇಳಿದ್ರೆ, ಈ ಭೂ ಸ್ವಾಧೀನ ಮತ್ತು ಈ ಭೂಮಿಗೆ ಸಂಬಂಧಪಟ್ಟಂಥ ರೈತರ ವಿಷಯಗಳಲ್ಲಿ ಅವರು ಪರಿಣಿತಿಯನ್ನು ಸಾಧಿಸಿದರು. ಕೆಂಪೇಗೌಡ ಲೇಔಟ್ನ ರೈತರಿಗೆ ಇಂದ ಹಿಡಿದು ಸುಮಾರು ಒಂದು ಸುಮಾರು ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಒಂದು ಒಂದು ಸುಮಾರು ಒಂದು ಹತ್ತೆರಡು ವರ್ಷದ ಹಿಂದಿನ ಒಂದು ಭೂಸ್ವಾಧೀನದ ಪ್ರಕರಣ. ಅವಾಗ ಆ ಕಾಲದಲ್ಲೇ ಅವರು ಭಾರಿ ಆಶ್ಚರ್ಯ ಆಗುವಂಥ ರೀತಿಯ ಒಂದು ಭಾಳ ದೊಡ್ಡ ಪರಿಣಾಮಕಾರಿಯಾದಂಥ ಒಂದು ಪರಿಹಾರ ಪಡೆಯೋದಕ್ಕೆ ರೈತರು ನೆರವಾಗಿದ್ದರು. ಆ ಆ ಭೂಸ್ವಾಧೀನದಿಂದ ಹಿಡಿದು ಚನ್ನರಾಯಪಟ್ಟಣದ ದೇವನಹಳ್ಳಿ ತಾಲೂಕಿನ ಭೂಸ್ವಾಧೀನದವರೆಗೆ ಅವರು ನೂರಾರು ಭೂಸ್ವಾಧೀನದ ವಿಷಯದಲ್ಲಿ ರೈತರಿಗೆ ನೆರವಾಗಿದ್ದಾರೆ. ಭೂಸ್ವಾಧೀನದ ಪ್ರಕರಣಗಳನ್ನ ಹಿಮ್ಮೆಟ್ಟಿಸಿದ್ದಾರೆ. ಅವರು ಆನೇಕಲ್ನ ನಲ್ಲಿ ನಡೆದಂಥ ಭೂಸ್ವಾಧೀನದ ವಿಷಯ ಆಗ್ಬೋದು, ಆ ಥರ ಹಲವಾರು ನೂರಾರು ಹೋರಾಟಗಳನ್ನು. ಅದಲ್ಲದೆ ಭಾಳ ಮುಖ್ಯವಾಗಿ ಅವರು ನೇತೃತ್ವ ಕೊಟ್ಟು ರಾಜ್ಯದ ರೈತರಿಗೆ ಭಾಳ ದೊಡ್ಡ ಅನುಕೂಲ ಆಗಿರೋದು ಏನಂದರೆ ಪಂಪ್ಸೆಟ್ ರೈತರ ಹೋರಾಟ. ಕರ್ನಾಟಕ ಪ್ರಾಂತ ರೈತ ಸಂಘ ಪಂಪ್ಸೆಟ್ ಹೋರಾಟ ಸಮಿತಿಗಳು ರಚನೆ ಮಾಡೋದ್ರ ಮೂಲಕ ವಿದ್ಯುತ್ ಖಾಸಗೀಕರಣ ಮಾಡೋದಕ್ಕಾಗಿ ಪಂಪ್ಸೆಟ್ಗೆ ಮೀಟರ್ ಹಾಕುವಂಥ ಅವತ್ತಿನ ಎಸ್ ಎಂ ಕೃಷ್ಣ ಸರ್ಕಾರದ ಒಂದು ತೀರ್ಮಾನದ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನು ಮಾಡಿ ಕಾವೇರಿ ಭವನದಲ್ಲಿ ವಾರಗಟ್ಟಲೆ ಸಾವಿರಾರು ಗಟ್ಟಲೆ ಜನ ವಾರಗಟ್ಟಲೆ ಹೋರಾಟಗಳು ಮಾಡಿ ಆ ಒಂದು ಯೋಜನೆಯನ್ನು ವಿಫಲಗೊಳಿಸಿ ರೈತರಿಗೆ ಭಾಳ ದೊಡ್ಡ ಅನುಕೂಲ ಆಗಿದ್ದಂತ ನಾವು ನೋಡಿದ್ವಿ. ಭಾಳ ಮುಖ್ಯವಾಗಿ ಬೆಂಗಳೂರು ಸುತ್ತಮುತ್ತ ಏನಿವತ್ತು ಬಗರ್ಹುಕುಂ ಸಾಗುವಳಿದಾರರು ಇವತ್ತು ಕೂಡ ಅಲ್ಪ ಸ್ವಲ್ಪ ಪೊಸಿಷನ್ ಉಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಬಯ್ಯಾರೆಡ್ಡಿ ಅವ್ರ ಹೋರಾಟ ಕಾರಣ. ಬರೀ ಕೇವಲ ಬೆಂಗಳೂರು ಸುತ್ತಮುತ್ತ ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಫಾರಂ ನಂಬರ್ ಐವತ್ತೇಳು ಮತ್ತೆ ಸಕ್ರಮ ಕೋರಿ ಅರ್ಜಿ ಹಾಕೊಳ್ಳೋದಕ್ಕೆ ಅವಕಾಶ ಬಂದಿದ್ದು ಬಯ್ಯಾರೆಡ್ಡಿಯವರು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ನಡೆಸ್ತಾ ಒಂದು ಬಹಳ ದೊಡ್ಡ ವೀರೋಚಿತವಾದಂಥ ಒಂದು ಸಮರಶೀಲವಾದ ಹೋರಾಟದ ಫಲ. ಇವತ್ತು ಕೂಡ ರೈತರು ಸುಮಾರು ಒಂದು ಇಪ್ಪತ್ತು ಲಕ್ಷ ಎಕರೆನಲ್ಲಿ ರೈತರು ಇವತ್ತು ಬಗರ್ಹುಕುಂ ಸಾಗುವಳಿನಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ಕರ್ನಾಟಕ ಪ್ರಾಂತ ರೈತ ಸಂಘ ಅಂತ ಒಂದು ಹೋರಾಟ ನಡೆಸೋದಕ್ಕೆ ಬಯ್ಯಾರೆಡ್ಡಿಯವ್ರ ನಾಯಕತ್ವ ಬಹಳ ಮುಖ್ಯವಾದ ಕಾರಣ ಆಗಿತ್ತು. ಅದಾದ ಮಾತ್ರ ರೇಷ್ಮೆ ವಿಷಯ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ. ಈಗ ಕೋಳಿ ಸಾಕಾಣಿಕೆನ ಕೃಷಿ ಅಂತ ಮಾಡಬೇಕು ಅಂತ ಸರ್ಕಾರದ ಮೇಲೆ ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ನಿರಂತರ ಹೋರಾಟ ಒತ್ತಡ ಹಾಕೋದ್ ಪರಿಣಾಮವಾಗಿ ಅದು ಕೋಳಿ ಸಾಕಾಣಿಕೆ ಕೃಷಿ ಅಂತ ಪರಿಗಣನೆ ಮಾಡಬೇಕು ಅನ್ನುವಂಥ ಒಂದು ಕಾನೂನು ಕೂಡ ರಚನೆಯಾಗಿದೆ. ಈ ರೀತಿ ಒಂದು ಬಹಳ ದೊಡ್ಡ ಹೋರಾಟಗಾರರವರು. ಹಂಗಾಗಿ ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ ಮಾತ್ರ ಇದು ಬಯ್ಯಾರೆಡ್ಡಿಯವರ ಸಾವು ನಷ್ಟ ಅಲ್ಲ, ಇಡೀ ದೇಶದ ರೈತ ಚಳುವಳಿಗೆ ಆದಂಥ ಒಂದು ನಷ್ಟ. ಅದನ್ನು ನಾವೆಲ್ಲರೂ ಕೂಡ ಸಾಮೂಹಿಕ ಪ್ರಯತ್ನದ ಮೂಲಕ ಆ ಕೊರತೆಯನ್ನು ತುಂಬಿಸಿ ಜಿ ಸಿ ಬಯ್ಯಾರೆಡ್ಡಿ ಅವರಿಗೆ ಸರಿಯಾದಂಥ ಒಂದು ಶ್ರದ್ಧಾಂಜಲಿ ಸಲ್ಲಿಸಬೇಕಾದಂಥ ಒಂದು ಅಗತ್ಯ ಇದೆ. ಆ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ.